Hello guys, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆಫ್ಟರ್ ಫೋರ್ ಡೇಸ್ ನಾನು ಮತ್ತೆ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಶೂಟ್ ಮಾಡಿ ಸುಮಾರು ದಿನ ಆಯಿತು, ಬಟ್ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಬ್ಬರು ಕಮೆಂಟ್ ಕೂಡ ಮಾಡಿದ್ರಿ, ಯಾಕಕ್ಕ ವಿಡಿಯೋ ಹಾಕಿಲ್ಲ ಇವತ್ತು ಅಂತ. ತುಂಬ ಜನ ವೆಯ್ಟ್ ಮಾಡ್ತಿರ್ತೀರಾ ಅಂತ ಅನಿಸುತ್ತೆ. ನಾನು ಎವ್ರಿ ಡೇಟ್ ಅಂದರೆ ಡೇ ಬೈ ಡೇ ಟ್ವೆಲ್ ತರ್ಟಿಗೆ ಅಪ್ಲೋಡ್ ಮಾಡ್ತೀನಿ ಅಲ್ವಾ, ಹಾಕಿದಾರ ಇವತ್ತು ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ವೆಯ್ಟ್ ಮಾಡ್ತಿರ್ತೀರ. ಲಾಸ್ಟ್ ಫೋರ್ ಡೇಸ್ ನಾನು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ದಿದ್ದಕ್ಕೆ ಇವತ್ತು ಕೂಡ ಲಾಂಗ್ ವಿಡಿಯೋ ಹಾಕಿ, ನಾಳೆ ಕೂಡ ಲಾಂಗ್ ವಿಡಿಯೋ ಟ್ವೆಲ್ ತರ್ಟಿಗೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? Because ಸುಮಾರು ಜನ ವೆಯ್ಟ್ ಮಾಡ್ತಿರ್ತೀರ, ಯಾರು ನನ್ನ ವಿಡಿಯೋಗೆ ವೆಯ್ಟ್ ಮಾಡ್ತೀರಾ, ಯಾರು ನನ್ನ ಕಮೆಂಟ್ಸ್ ಮಾಡ್ತೀರಾ ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಅಂದ್ಬಿಟ್ಟು, ಅವರಿಗೋಸ್ಕರ ಈ ಟೂ ವ್ಲಾಗ್ಸ್ನ ಬ್ಯಾಕ್ ಟು ಬ್ಯಾಕ್ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ಆಷಾಢದ್ದು ಮುಗೀತಲ್ವ, ನಾನು ವೆಡ್ನಸ್ಡೇ ಹಂಗೆ ರಿಟರ್ನ್ ಬೆಂಗಳೂರಿಗೆ ಹೊರ್ಟಿದ್ದೀನಿ. ನನ್ನ ಜೊತೆ ನನ್ನ ತಂಗಿ ಕೂಡ ಜಾಯ್ನ್ ಆದ್ಲು, ಅವಳು ನಾನು ಇಬ್ಬರು ಜೊತೆಲೇ ಬೆಂಗಳೂರಿಗೆ ಬಂದ್ವಿ. ಮಧ್ಯಾಹ್ನದ ಮೇಲೆ ನಾವು ಊರಿಂದ ಹೊರಟಿದ್ದು ಬೆಂಗಳೂರಿಗೆ. ಇನ್ನು ಆ್ಯಸ್ ಯೂಶುವಲ್ ಊರಲ್ಲಿದ್ದರೆ ಮಾರ್ನಿಂಗ್ ರುಟೀನ್ ಏನಿದೆ ಅಂತ ನಿಮಗೆ ಗೊತ್ತು, ಲಾಸ್ಟ್ ವ್ಲಾಗಲ್ಲೆಲ್ಲ ನೋಡ್ತಿರ್ತೀರ. ಇವಾಗ ಸದ್ಯಕ್ಕೆ ಹತ್ತಿ ಕೆಲಸ ನಡೀತಿರೋದ್ರಿಂದ ಹತ್ತಿದೆ ಸ್ವಲ್ಪ ವರ್ಕ್ ಇರುತ್ತೆ. ಆ ವರ್ಕ್ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ನಾನು ನನ್ನ ತಂಗಿ ಬೆಂಗಳೂರಿಗೆ ಹೊರಟ್ವಿ.
ಮನೆಗೆ ಬಂದೆ, ಬೆಂಗಳೂರಿಗೆ ರೀಚ್ ಆದೆ. ನಾನು ಇನ್ನು ಈಗ ಜಸ್ಟ್ ಬಂದಿದ್ದು, ಒನ್ ಮಿನಿಟ್ ಆಯ್ತೇನೋ ಅಷ್ಟೇ. ಬಂದು ಬ್ಯಾಗಿಟ್ಟು ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು ಶೂಟ್ ಮಾಡ್ತಾಯಿದ್ದೀನಿ. ನಮ್ಮನೆ ತರ್ಡ್ ಫ್ಲೋರ್ ಬೇರೆ, ಹತ್ಕೊಂಡು ಬರೋಷ್ಟಿಗೆ ಸುಸ್ತಾಗೋಯ್ತು. ಆ್ಯಂಡ್ ಚಪ್ಪಲಿ ಸ್ಟ್ಯಾಂಡ್ನ ಆರ್ಡ್ರ್ ಮಾಡಿದ್ದೆ ಅಂತಂದ್ನಲ್ಲ, ಅದು ಬಂದಿದೆ. Actually black black colour order ಮಾಡಿದೆ ಇದು, ಬಟ್ ನನಗೆ ಈ ಕಲರ್ ಡೆಲಿವರ್ ಆಗಿದೆ. ರಂಜಿತ್ ಫೋ ಫೋಟೋ ಕಳಿಸಿದ್ರು. ಇರಲಿ, ಬ್ಲ್ಯಾಕ್ ಆದರೆ ಆಚೆ ಕಡೆ ತುಂಬ ಡಸ್ಟು ಎದ್ದು ಕಾಣಿಸುತ್ತೆ ಡಸ್ಟ್ ಕೂತಾಗ ಅಂತ ಅನ್ನಿಸ್ತು. ಬ್ಲೂನೇ ಇರಲಿ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ರಿಟರ್ನ್ ಮಾಡಲಿಲ್ಲ. ನಮ್ಮ ಮನೆ ಪದ್ಧತಿ ಎಲ್ಲ ಫುಲ್ಲು ಮೆಸ್ಸಿ. ನನ್ನ ಹಸ್ಬೆಂಡ್ ಇಲ್ಲೂ ಫಾರ್ಮಲ್ಸ್, ಅಲ್ಲೂ ಫಾರ್ಮಲ್ಸ್, ಅಲ್ಲೂ ಬಟ್ಟೆ. ಇದು ಊರಿಂದ ಬರ್ಬೇಕಾದ್ರೆ ಹಾಕ್ಕೊಂಡು ಬಂದಿದ್ದು ಅಂತ ಅನಿಸುತ್ತೆ. ಇಲ್ಲ, ಯಾವುದೋ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಹೋಗಿದ್ರು, ಇಲ್ಲೇ ಹಾಕಿದ್ದಾರೆ ಅದನ್ನು. ಅಲ್ಲಿ ಅದನ್ನು ಏನು ಜೋಡಿಸ್ಬಿಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಏನಾಗಿದೆ ಅಂತಂದರೆ, ನಮ್ಮ ಫ್ರಿಡ್ಜಲ್ಲಿ ಎ ಬಿ ಸಿ ಕ್ಯೂಬ್ ಸಿಕ್ಕಿದೆ ಅಲ್ವಾ, ಮಾಡಿಬಿಟ್ಟು ಅವರು ಈ ಲೈಟ್ಸ್ ಚಾರ್ಜ್ ಹಾಕ್ತಾರೆ ಇಲ್ಲಿ ಯೂಶ್ವಲಿ ಅವರು. ಈ ಲೈಟ್ ಈ ಸ್ವಿಚ್ನ ಆಫ್ ಮಾಡೋದು ಬಿಟ್ಟು ಇದನ್ನು ಕೂಡ ಆಫ್ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಫ್ರಿಡ್ಜ್ ಸ್ವಿಚ್ ಆಫ್ ಆಗಿಬಿಟ್ಟು ಎ ಬಿ ಸಿ ಕ್ಯೂಬ್ಸ್ ಎಲ್ಲ ಡೀ ಫ್ರಿಜ್ಜಲ್ಲಿ ಇಟ್ಟಿದ್ದು ಮೆಲ್ಟ್ ಆಗಿಬಿಟ್ಟು ಫುಲ್ ಮನೇಲಿ ಹರ್ಕೊಂಡು ಹೋಗಿತ್ತಂತೆ. ಅವ್ರು ಸಂಜೆ ಬರೋ ಅಷ್ಟರಲ್ಲಿ ಫುಲ್ ಎಲ್ಲ ರೆಡ್ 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 ರೆಡ್ಡು. ಮತ್ತೆ ಪಾಪ ಅವ್ರು ಬಂದು ಅವತ್ತು ನೈಟ್ ಕ್ಲೀನ್ ಮಾಡಿದ್ರಂತೆ ಮನೆ ಫುಲ್ಲು. ಫ್ರಿಡ್ಜ್ ಯಾವ ಸ್ಥಿತಿಗಾಗಿದೆ ಫಸ್ಟು ನೋಡೋಣ. ಫ್ರಿಡ್ಜ್ ಒಳಗೆಲ್ಲ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡಿದೆ ಅಂತ ಹೇಳಿದ್ರು. ಚೆನ್ನಾಗಿದೆ, ನೀಟಾಗಿ ಇಟ್ಕೊಂಡಿದ್ದಾರೆ. ಅದು ಆ ರೀತಿ ಆಗಿಬಿಟ್ಟಿದೆ. ಈ ಫ್ರಿಡ್ಜ್ದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು ಅಂತಂದಿದ್ದಕ್ಕೆ ಹೋಮ್ ಟೂರ್ ವ್ಲಾಗಲ್ಲಿ ಸುಮಾರು ಜನ ಲಿಂಕ್ಸ್ನ ಕೇಳಿದ್ರಿ. ಈ ಫ್ರಿಡ್ಜ್ದು ನೋಡಿಬಿಟ್ಟು ನಾನು ಹಾಕ್ತೀನಿ. ಊರಲ್ಲಿ ಇದ್ದೆ ಅಲ್ವಾ, ಅದಕ್ಕೆ ಯಾವುದೇ ಕಮೆಂಟ್ಸ್ಗೂ ಅಷ್ಟು ಪ್ರಾಪರಾಗಿ ರೆಸ್ಪಾಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಅಲ್ಲಿ ನೆಟ್ವರ್ಕ್ ಸಿಗಲ್ಲ. ಹಾಗಾಗಿ ನನ್ನ ಹಸ್ಬೆಂಡ್ ಬೆಡ್ಶೀಟ್ ಕೂಡ ಮಡ್ಚಿಲ್ಲ. ಇವಾಗ ಈ ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗೆ ಸಾಕಾಗಿ ಹೋಗ್ಬಿಡುತ್ತೆ.
ಏನೂ ಮಾಡೋಕ್ಕಾಗಲ್ಲ, ಪಾಪ ಅವರು ಅರ್ಜೆಂಟಲ್ಲಿ ಹೊರಟ್ಬಿಡ್ತಾರೆ ಮಾರ್ನಿಂಗು. ನಾನೇ ನೀಟ್ ಮಾಡ್ಕೊತೀನಿ. ಆ್ಯಂಡ್ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಖಾಲಿಯಾಗಿದೆ, ಆರ್ಡ್ರು ಮಾಡ್ತೀನಿ ಇವಾಗಲೇ ಜೆಪ್ಟೋದಲ್ಲಿ. ಅದು ಬಂದಮೇಲೆ ಇನ್ನೂ ಇವತ್ತು ನೈಟ್ ಅಡುಗೆ ಕೂಡ ಮಾಡ್ಕೋಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ವೆಜಿಟೇಬಲ್ಸ್ ಆರ್ಡ್ರು ಮಾಡಿ ಅಡುಗೆ ಮಾಡಬೇಕು. ಅದಕ್ಕಿಂತ ಮುಂಚೆ ನಾನು ಈಗ ಬರ್ತಾ ಏನೋ ತೊಗೊಂಡು ಬಂದೆ ತಿನ್ನೋಕ್ಕೆ, ಸ್ನ್ಯಾಕ್ಸ್ನ ತೊಗೊಂಬಂದಿದ್ದೀನಿ, ಗೋಬಿ ನೂಡಲ್ಸು. ಅದನ್ನು ತಿಂತೀನಿ. ನನಗಿನ್ನೇನು ಸಿಗಲಿಲ್ಲ ಈ ರೋಡಲ್ಲಿ ಬರ್ತಾ. ನಮ್ಮ ಮನೆಯಿಂದ ಬಸ್ ಸ್ಟಾಪ್ಗೆ ಟೆನ್ ಮೀಟರ್ ಆಗುತ್ತೆ, ಅಲ್ಲ ಸಾರಿ ಟೆನ್ ಮಿನಿಟ್ ಆಗುತ್ತೆ ವಾಕಬಲ್ ಡಿಸ್ಟೆನ್ಸ್. ನಡ್ಕೊಂಡು ಬಂದೆ. ಸೊ ಫ್ರೆಶ್ ಅಪ್ ಆಗಿ ತಿಂದು ಮನೆ ಕ್ಲೀನ್ ಮಾಡಿ ಏನೇನು ಕೆಲಸ ಇದೆಯೋ ಅದೆಲ್ಲ ಮಾಡ್ಕೊತೀನಿ. ಆಮೇಲೆ ನಾನು ನಿಮಗೆ ಸಿಗ್ತೀನಿ.
ಮನೆಗೆ ಸದ್ಯಕ್ಕೆ ವೆಜಿಟೇಬಲ್ಸ್ ಏನೇನು ನೀಡಿದೆಯೋ ಅದನ್ನು ಜೆಪ್ಟೋದಲ್ಲಿ ಆರ್ಡ್ರು ಮಾಡಿದ್ದೆ. ಹಾಲು ಬೇಕಿತ್ತು ನಂಗೆ, ತುಂಬ ತಲೆನೋತಿತ್ತು, ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಹಾಲು ಕೂಡ ಆರ್ಡ್ರು ಮಾಡಿಕೊಂಡು ಪಾಲಕ್ ಪಪ್ಪು ಮಾಡೋಣ ಅಂತ ಅಂದ್ಬಿಟ್ಟು ಪಾಲಕ್ ಸೊಪ್ಪನ್ನ ಆರ್ಡ್ರು ಮಾಡ್ಕೊಂಡಿದ್ದೆ. ರಿಮೈನಿಂಗ್ ವೆಜಿಟೇಬಲ್ಸ್ ಎಲ್ಲ ಇತ್ತು, ಏನೇನು ಖಾಲಿಯಾಗಿತ್ತು ಅಷ್ಟು ಮಾತ್ರ ನಾನು ಆರ್ಡ್ರು ಪ್ಲೇಸ್ ಮಾಡ್ಕೊಂಡಿದ್ದೆ. ಒಂದು ನಮ್ಮ ಮನೆಗೆ ಒಂದು ಸಿಕ್ಸ್ ಮಿನಿಟ್ಸ್ಗೆಲ್ಲ ಡೆಲಿವರ್ ಮಾಡ್ತಾರೆ ಜೆಪ್ಟೋಲಿ. ಆ್ಯಕ್ಚುಲಿ ಅಮ್ಮನೂ ಕೂಡ ನಮ್ಮ ಹೊಲದಲ್ಲಿ ಇದ್ದಿದ್ದು ಸ್ವಲ್ಪ ಸೊಪ್ಪನ್ನ ಕಿತ್ತಿ ನನ್ನ ಬ್ಯಾಗಲ್ಲಿ ಇಟ್ಟಿದ್ರು. ನಾನು ಅದನ್ನು ಮರ್ತು ಬಿಟ್ಟು ಪಾಲಕ್ ಸೊಪ್ಪನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಮತ್ತು ಆ ಪಾಲಕ್ ಸೊಪ್ಪು ನೆಕ್ಸ್ಟ್ ಡೇ ಇಲ್ಲ ಯಾವಾಗಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಂಗೆ ಫ್ರಿಜ್ಜಲ್ಲಿ ಎತ್ತಿಟ್ಟು, ಅಮ್ಮ ಊರಿಂದ ಕಟ್ ಕಳಿಸಿದ್ರಲ್ಲ ಆ ಸೊಪ್ಪಲ್ಲಿ ಮೊಸೊಪ್ಪು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ರಂಜಿತ್ ಕೂಡ ಆಫೀಸಿಂದ ಬಂದರು ಆಫ್ಟರ್ ಟೂ ಡೇಸ್ ಅಂತ ಅನಿಸುತ್ತೆ ನಾನು ಅವ್ರನ್ನ ನೋಡ್ತಿರೋದು. ಅಂದರೆ ಸ್ಯಾಟರ್ಡೇ ಊರಿಗೆ ಹೋಗಿ ಸಂಡೇ ಅವ್ರು ರಿಟರ್ನ್ ಬಂದರು. ಮಂಡೇ ಟ್ಯೂಸ್ಡೇ ನಾನು ಊರಲ್ಲಿದ್ದೆ, ವೆಡ್ನೆಸ್ಡೇ ರಿಟರ್ನ್ ಬೆಂಗಳೂರಿಗೆ ಬಂದಿದ್ದು. ಆ್ಯಂಡ್ ನಾನು ಬೆಂಗಳೂರಿಗೆ ರಿಟರ್ನ್ ಬಂದಿದ್ದಕ್ಕೆ ಅವ್ರ ರಿಯಾಕ್ಷನ್ ಹೇಗಿದೆ ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ, ಅವ್ರ ಹತ್ರನೇ ಕೇಳಿ ಪ್ಲೀಸ್, ಅದನ್ನು ಸ್ಕಿಪ್ ಮಾಡಿದೆ ನೋಡಿ. ಮೊಸೊಪ್ಪಿಗೆಲ್ಲ ಒಂದು ಸೈಡ್ ರೆಡಿ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಈ ಸೈಡ್ ರೈಸ್ನ ಇಡ್ತಾಯಿದ್ದೀನಿ. ನಾನು ಚಪಾತಿ ಏನು ಮಾಡ್ತಿಲ್ಲ, ರೈಸ್ನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೈಸ್ನೇ ಮಾಡ್ಕೊತಿದ್ದೀನಿ.
ಇಷ್ಟು ದಿನ ನಾನು ಇರಲಿಲ್ಲ ಅಲ್ವಾ, ಟೂ ಡೇಸು ಮಿಸ್ ಮಾಡ್ಕೊಂಡ್ರಾ?
ತುಂಬ.
ಏನು ಅನ್ನಿಸ್ತು?
ಎಷ್ಟೊತ್ತಿಗೆ ಬರ್ತಾಳಪ್ಪ ಅನ್ನಿಸ್ತು.
ಆಮೇಲೆ
ಅದಕ್ಕೆ ಅಲ್ವಾ ಎಲ್ಲರೂ ಆಷಾಢ ತಿಂಗಳು ಹೋದರೆ,
ಜೋರಾಗಿ ಮಾತಾಡ್ರಿ, ಮೊದಲೇ ಕೇಳಿಸಲ್ಲ.
ಅದಕ್ಕೆ ಅಲ್ವಾ ಆಷಾಢಕ್ಕೆಲ್ಲ ತಿಂಗಳು ಹೋದರೆ ಮತ್ತೆ ಮುಳ್ಳು ಬಾಗಿ ಅಂತ ಬಾಗದಲ್ಲಿ ಏನತ್ತ.
ಹಾಂ, ತಿಂಗಳೋದ್ರೆ ಹೇಳ್ರಿ.
ಅದಕ್ಕೆ ಆಷಾಢಕ್ಕೆಲ್ಲ ತಿಂಗಳು ಕಳಿಸಿದ್ರೆ ನಾನು ಬರೀ ಮೂರು ದಿವಸ ಅಷ್ಟೇ ಕಳಿಸಿದ್ದೆ ನಿಮ್ಮನ್ನ.
ಏನು ಮುಳ್ಳಪ್ಪ ನಿಂದು ಚಿನ್ನ?
ಮೊನ್ನೆ
ಮುಳ್ಳು ಎಲ್ಲಿದ್ ಕಾಲ ಮುಳ್ಳು ಬಗ್ಗೆ ಅಂದ್ರೆ ನಾನು ಎಲ್ಲಿಂದ ಬಗ್ಗಿಲಿ?
ಸೀರಿಯಸ್ಲಿ ಇದೆ ಕಾಣ್ತಿದ್ವು
ಅದು ಮುಳ್ಳು ನಿಮಗೆ ಮೊನ್ನೆ ಒಕ್ಕೊಂಡಿತ್ತಲ್ಲ, ಅದಕ್ಕೆ ಪೇಯ್ನ್ ಇರುತ್ತೆ ಅಷ್ಟೇ ಸ್ವಲ್ಪ ದಿನ.
ಪೇಯ್ನ್ ಅಂತ ಹೇಳ್ತಾರಲ್ಲ, ಒಳಗಡೆ ಸುಸ್ತಾಯ್ತದ
ಎಲ್ಲೂ ಇಲ್ಲ ಹೋಗೋದು ಸುಮ್ಮನೆ. ಮನೆ ಎಲ್ಲ ಹಿಂಗ ಚಿನ್ನ ಗಲೀಜು ಮಾಡೋದು
ನೋಡಿದೆ, ಸುತ್ತು ಗುತ್ತು ಗುತ್ತು ಇದೆ.
ಅಲ್ಲ, ಮನೆ ಎಲ್ಲ ಹಿಂಗ ಗಲೀಜು ಮಾಡೋದು
ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ,
ಇಲ್ಲ. ಬಟ್ಟೆ ಎಲ್ಲ ಹಂಗಂದ್ರೆ ಹಂಗೆ ಅಳ್ಳಿದ್ಯಾ, ನಂಗೆ ಇಷ್ಟ ಆಗ್ತಿಲ್ಲ ಅದೆಲ್ಲ.
ಎತ್ತಿಡ್ತೀನಿ ನಾನು ನಾಳೆಗೆಲ್ಲ. ಹಾಂ, ನನಗೇನು ಗೊತ್ತಾ ಡೌಟ್, ಎತ್ತಿಟ್ಟಿಲ್ಲ ಅಂದರೆ ಅದರಲ್ಲಿ ಒಗ್ದಿರೋವೆಲ್ಲ ಆರಕ್ಕೆ ಹೋಗಿದ್ದಲ್ಲ, ಯಾವ ಎತ್ತಿಡಬೇಕು ಯಾವ ಬಿಡಬೇಕು ಅಂತ ಗೊತ್ತಾಗಲಿಲ್ಲ.
ಹಾಂ, ಅಂದರೆ ಅವು ಇನ್ನೂ ಡ್ರೈ ಆಗಿರಲಿಲ್ಲ, ಅದಕ್ಕೆ ಹಿಂಗೆ ಸೋಫಾ ಮೇಲೆ ಹಾಕೋಗಿದ್ದೆ ಅಷ್ಟೇ. ಒಂದೇ ಶರ್ಟೇ ಹಾಕಿದ್ದಿದ್ದೆ ನಾನು, ಒಂದು ಶರ್ಟು ಒಂದು ಪ್ಯಾಂಟು.
ಹ್ಞೂ
ಇವತ್ತು ನಿಮ್ಮ ಫೇವ್ರೇಟ್ ಮಸಪ್ಪು ಏನು ಕೇಳ್ತಾ?
ಹ್ಞೂ
ಹಾಂ, ನಿಮ್ಮ ಫೇವ್ರೇಟ್ ಮೊಸಪ್ಪು ಯಾಕೆ ಗೊತ್ತಾ?
ಹಾಂ
ನಮ್ಮ ಅಮ್ಮ ಸೊಪ್ಪನ್ನ ಕೊಟ್ಟಿದ್ರು ಊರಿಂದ, ಬರ್ತಾ ತಗೊಂಬಂದಿದ್ದೆ.
ಹ್ಞೂ
ಈ ಟೆಡಿ ಬಿಯರ್ ಯಾಕೆ ಇಲ್ಲಿಟ್ಟಿದ್ದೀರಾ?
ಹ್ಞೂ
ಇದು ಯಾಕೆ ಇಲ್ಲಿಟ್ಟಿರೋದು?
ಇದು ನಮ್ಮದು
ಇದು ಆ್ಯಕ್ಚುಲಿ ತ್ರೀ ಇಯರ್ಸಿಂದ ನನ್ನ ಜೊತೆಲೇ ಇದೆ. ತ್ರೀ ಇಯರ್ಸಿಂದನೂ ವಾಶ್ ಮಾಡಿಲ್ಲ. ವಾಶ್ ಮಾಡಬೇಕು. ವಾಶ್ ಮಾಡಿದ್ರೆ ಎಲ್ಲಿ ಇದೆಲ್ಲ ಡಿಸೈನ್ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ವಾಶ್ ಮಾಡಿಲ್ಲ.
ಇದು ವಾಟರ್ ಬಾಟ್ಲ್ಗಳೆಲ್ಲ ಎಲ್ಲಿಟ್ಟಿದ್ದೀರಿ? ವಾಟರ್ ಬಾಟ್ಲ್ ಇವು ವಾಟರ್ ಬಾಟ್ಲ್ಗಳೆಲ್ಲ ಎಲ್ಲಿಟ್ಟಿದ್ದೀರಿ?
ಯಾವ ವಾಟ್ರ್ ಬಾಟ್ಲು?
ಅದೇ ಈ ಥರ ಜಿಮ್ನವೆಲ್ಲ ಜಿಮ್ನ ವಾಟರ್ ಬಾಟ್ಲ್ ಅಂತ
ಒಂದು ಮಿಕ್ಕಿತ್ತಲ್ವಾ, ಅದೆಲ್ಲೋಯ್ತು?
ನಿಮಗೆ ಗೊತ್ತು ಎಲ್ಲಿಟ್ಟಿದ್ದೀರಾ?
ನೀವೆಲ್ಲ ಅವತ್ತಿದ್ದೆಲ್ಲ ಜೋಡಿಸಿದ್ದು. ಮೇ ಬಿ ಇದು ಯಾವುದೋ ಒಂದು ಟ್ರಾಲಿಲಿರುತ್ತೆ ನೋಡ್ರಿ. ನಾನು ಇದೆಲ್ಲ ಊರಿಂದ ತೊಗೊಂಡು ಬಂದಿದ್ದು. ಇದು ಏನಂತಾರೆ ಇದನ್ನು? ಧನ್ಯ ಪುಡಿ. ಇದು ಕರ್ಜಿಕಾಯಿ, ರಂಜಿಗೆ ಫೇವ್ರೇಟ್, ಅದಕ್ಕೆ ಸ್ವಲ್ಪ ಮಾತ್ರ ತೊಗೊಂಬಂದೆ, ನಾನೇನು ತಿನ್ನಲ್ಲ ಅಷ್ಟೊಂದು. ಇದು
ಇದರ ಬ್ರಷ್ ಒಂದಿದೆ ತೊಳಿ.
ಕಾಳು. ಏನು ಕಾಳು ಹೇಳ್ರಿ ಇದು? ಏ ಎಲ್ಲ ಇಲ್ಲೇ ಅವೇ, ಹೇಳಕ್ಕೆ ಬರ್ತಿಲ್ಲ. ಆಸಂಡೆ ಕಾಳು. ಏನಕ್ಕೆ ಅಂತಂದರೆ ನಾನು ಯಾವಾಗಾದ್ರೂ ಸೊಪ್ಪು ನೀರು ಮಾಡ್ಕೊಳ್ಳೋಕ್ಕೆ. ಯಾ ಎಷ್ಟು ವರ್ಷ ಆಯ್ತು ಈ ಬ್ರಷ್ ತೊಗೊಂಡು?
ಇಲ್ಲೊಂದು ಬ್ರಷ್ ಇದೆ ನೋಡ್ರಿ.
ಬ್ರಷ ಇದು? ಇದು ಬ್ರಷಾ?
ಹ್ಞೂ
ಇದು ಬ್ರಷಾ?
ಇನ್ನೇನು ಮತ್ತೆ
ಬಾಷಿನ್ಗೆ ತಿರುಗಿ ಯಾಕಪ್ಪ ಅವೆಲ್ಲ ಕಿತ್ತಾಕ್ತಿರೋದು?
ಇವೆಲ್ಲ ಹಿಂಗೆಲ್ಲ ಇಡೋದು, ಎಲ್ಲ ಒಂದ್ರಕ್ಕೆ ಹಾಕಿ ಇಡ್ತಾರೆ. ಏ ತಗೋಬೇಕಂತ ತಕ್ಕೊಡ್ತೀವಿ ಯಾವ್ದನ ಒಂದರಲ್ಲಿ.
ನನಗೆ ಮತ್ತೆ ತಗೋಬೇಕಂದ್ರೆ
ಏ ಹಿಂಗೆ ಇಕ್ಕಿರೆ ಯಾವ್ದಾರ ಆಟ ಸಾಮಾನು ಆಗ್ಯಾವ ಇವು. ಏ
ಇವಾಗೆಲ್ಲ ಜೋಡಿಸ್ತೀರಾ?
ತೋರಿಸ್ಕೊಡ್ತೀನಿ ತೆಗೀರಿ.
ಹ್ಞೂ ನೋಡಿ, ಅದನ್ನ ಮಾಡಿ. ಇಲ್ಲೇನಾದರೂ ಇದೆಯಾ ಬಾಟ್ಲು? ನೋಡಬೇಕಿತ್ತು.
ಹಾಂ
ಇಲ್ಲಿದೆಯಾ?
ಸಿ ಫಸ್ಟ್.
ಎಲ್ಲಿದೆಯಾ ನೋಡ್ಕೊಳ್ರಿ. ನಾವು ಹೋಗಿ ಸಾಂಬಾರಾಯಿತು, ಮಸ್ತಿ ಒಗ್ಗರಣೆ ಹಾಕೋಬೇಕು. ಎಲ್ಲ ಹ್ಯಾಂಡ್ ಬ್ಯಾಗ್ ಆ ಬ್ಯಾಗಲ್ಲಿ ಇಟ್ಟಿದ್ದೀರಾ?
ಹಾಂ
ಗುಡ್ ಬಾಯ್. ಆ ಜಿಮ್ ಬ್ಯಾಗ್ ಅಷ್ಟೇ ಏನು ವೇಸ್ಟಾ?
ಅಷ್ಟೇ ಅಲ್ಲ, ಎಲ್ಲ ನಾವು ಹೊರಗಡೆ ಹೋಗ್ತೀವಲ್ವ ಅವಾಗಿದು.
ಜಿಮ್ಗೆ ಹೋಗಲ್ಲ. ಜಿಮ್ ಬ್ಯಾಗ್ ಅಲ್ಲ ಇನ್ನದು, ಹೊರಗಡೆ ಹೋದಾಗ ಯೂಸ್ ಮಾಡೋದು.
ನೀನು ಹೇಳಿದ್ದು ಮದುವೆ ಆಗೋವರೆಗೂ ಹೋಗುವ ಅಂತ, ಮದುವೆ ಆಗೋವರೆಗೂ ಹೋಗಿದ್ದೀನಿ. ನಮ್ಗೇನು ಕಮ್ಮಿ, ನಮಗೇನು ಅಂತ ಹೇಳ್ಕೊಂಬಂದು ದಪ್ಪ ಏನಿಲ್ಲ.
ತುಂಬ ಜನ ನಂದು ಮದುವೆ gold jewellery ಕಲೆಕ್ಷನ್ ಏನೇನು ಪರ್ಚೇಸ್ ಮಾಡಿದೆ ಇವಾಗ ಅಂತ ಅಂದ್ಬಿಟ್ಟು ವ್ಲಾಗ್ನ ಮಾಡಿದ್ದೆ ಅಲ್ವಾ, ಆ ಒಂದು ವ್ಲಾಗಲ್ಲೇ ಅಂದರೆ ಗ್ರಾಮ್ ಎಷ್ಟು ಅಂದರೆ ಇನ್ನೂ ನೀಟಾಗಿ ಡಿಸೈನ್ನ ತೋರಿಸಿ ಕಂಪ್ಲೀಟಾಗಿ ಅಂತ ಅಂದ್ಬಿಟ್ಟು ತುಂಬ ಜನ ಕೇಳಿದ್ರಿ. ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ. ಅದಕ್ಕೆ ನಾನು ಇವಾಗ ನಿಮ್ಮ ಜೊತೆ ಎಷ್ಟು ಗ್ರಾಮ್ ಇದೆ ಕಂಪ್ಲೀಟ್ ಡಿಸೈನ್ ಇನ್ನೂ ಒಂದು ಸತಿ ನೀಟಾಗಿ ಶೇರ್ ಮಾಡ್ತೀನಿ.
ಒಂದು ನಿಮಿಷ, ಇದು ನೆಕ್ಲೆಸ್ ಲಾಕ್ ಆಗಿದೆ. ಇದು ನೆಕ್ಲೆಸ್ ಆ್ಯಕ್ಚುಲಿ ನಾನು ಡಿಸೈನು ಜಸ್ಟ್ ಪಿಕ್ ಅಟ್ಯಾಚ್ ಮಾಡಿದ್ದೆ, ಯಾಕಂದರೆ ಅದು ನಾನು ಶಾಪಲ್ಲಿ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋದಾಗ ಕ್ಲಿಪ್ಪಿಂಗ್ನ ತೊಗೊತೀನಿ ಅಂತ ಹೇಳಿದ್ದೆ ನಿಮಗೆ, ಅದು ತೊಗೊಳೋದು ಮರ್ತ್ಬಿಡ್ತು. ಆ್ಯಂಡ್ ನಾನು ಆ ವ್ಲಾಗ್ನ ಬೆಂಗಳೂರಿಗೆ ಬಂದಾಗ ಎಡಿಟ್ ಮಾಡಿದೆ. ಸೊ ಪಿಕ್ ಇತ್ತಲ್ವ ಅಂತ ಅಂದ್ಬಿಟ್ಟು ಆ ಪಿಕ್ನ ಅಟ್ಯಾಚ್ ಮಾಡಿದ್ದೆ. ಇವಾಗ ಒಂದ್ಸತಿ ನೀಟಾಗಿ ನಿಮಗೆ ಡಿಸೈನ್ನ ತೋರಿಸ್ತೀನಿ. ಫ್ರಂಟ್ ಕ್ಯಾಮ್ರಾದಲ್ಲೇ ಕ್ಲಿಯರಾಗಿ ಕಾಣಿಸುತ್ತೆ. ಲಕ್ಷ್ಮಿ ಡಿಸೈನ್ದು. I hope design full ಕಂಪ್ಲೀಟಾಗಿ ಕಾಣಿಸ್ತು ಅಂತ. ಆ್ಯಂಡ್ ಇದು ನಾರ್ಮಲ್ ಚೈನ್ ಲಾಕ್ ಮಾಡ್ಕೊಳ್ಳೋದು. ಆ್ಯಕ್ಚುಲಿ ಈ ಥರ ಡಿಸೈನ್ ನಾನು ಪಿಕ್ ತೋರಿಸಿದಾಗ ಫಿನಿಶಿಂಗ್ ಬರಬೇಕು ಅಂದರೆ ಇದು ಅಬ್ಸರ್ವ್ ಮಾಡಿರ್ಬೋದು ನೀವು, ಇದಕ್ಕೂ ಇದಕ್ಕೂ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ. ಇದು ಕಂಪ್ಲೀಟ್ ಫಿನಿಶಿಂಗ್ ಬರಬೇಕು ಅಂತಂದರೆ ಈ ಕಲರ್ ಶೇಡ್ ಏನೋ ಯೂಸ್ ಮಾಡಬೇಕಂತೆ ಅಂತ ಏನೋ ಶಾಪರ್ ಹೇಳಿದ್ದು ನಮಗೆ. ಇಲ್ಲಾಂದರೆ ಅದು ಕಂಪ್ಲೀಟ್ ಡಿಸೈನ್ ಪರ್ಫೆಕ್ಟಾಗಿ ಕೂರಲ್ಲ ಅಂತ ಅಂದ್ಬಿಟ್ಟು. ಇದರಲ್ಲೂ ಗೋಲ್ಡಲ್ಲೂ ತ್ರೀ ಫೋರ್ ಶೇಡ್ಸ್ ಇರುತ್ತೆ. ಇನ್ನೊಂದಿದೆ ಆ್ಯಕ್ಚುಲಿ ಥರ್ಡ್ ಒನ್, ಅದು ಫುಲ್ಲು ಆರ್ಟಿಫಿಷಿಯಲ್ ಥರ ಕಾಣಿಸುತ್ತೆ. ನಾನು ಅದಕ್ಕೆ ಈ ಕ ಆ್ಯಕ್ಚುಲಿ ಈ ಕಲರೇ ಮಾಡಿಕೊಡಿ ಅಂತ ಅಂದೆ ಅವ್ರಿಗೆ. ಅದು ಫಿನಿಶಿಂಗ್ ಕರೆಕ್ಟಾಗಿ ಕೂರಲ್ಲ, ಡಿಸೈನ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಅವರು ಈ ಕಲರ್ನ ಮಾಡಿಕೊಟ್ಟಿದ್ದಾರೆ. ಸ್ವಲ್ಪ ಡಿಫ್ರೆನ್ಸ್ ಇದೆ, ನೀವು ನೋಡ್ತಿರ್ಬೋದು ಮಾಂಗಲ್ಯ ಚೈನ್ಗೂ ನೆಕ್ಲೆಸ್ ಕಲರು. ಬಟ್ ಕೆಲವೊಂದು ಶಾಪಲ್ಲಿ ಈ ಒಂದು ಕಲರಲ್ಲೇ ನೀಟಾಗಿ ಮಾಡಿಕೊಡ್ತಾರೆ. ನಾನು ಆಲ್ಮೋಸ್ಟ್ ವ್ಲಾಗ್ಸ್ಗಳಲ್ಲಿ ನೋಡಿದ್ದೀನಿ, ಕೆಲವೊಂದು ವ್ಲಾಗ್ಸ್ಗಳಲ್ಲಿ. ಅವರೇನೋ ನಮಗೆ ಈ ಥರ ಹೇಳಿದ್ರು, ಇಲ್ಲಿ ಇನ್ನೇನು ಚಿಕ್ಕದಲ್ವ ಮಾಡಿಸ್ತಿರೋದು ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿಬಿಟ್ವಿ. ಇದು ಎಷ್ಟು ಗ್ರಾಮ್ ಇದೆ ಅಂತಂದರೆ ವೇಸ್ಟೇಜ್ ಎಲ್ಲ ಹೋಗ್ತಾ ಫಿಫ್ಟೀನ್ ಗ್ರಾಮ್ ಚೇಂಜ್ ಏನೋ ಇದೆ. ಫಿಫ್ಟೀನ್ ಗ್ರಾಮ್ ಸಮ್ ಮಿಲಿ ಎಷ್ಟೋ ಇದೆ, ಅಷ್ಟು ಕ್ಲಿಯರಾಗಿ ನೆನಪಿಲ್ಲ, ವೇಸ್ಟೇಜ್ ಎಲ್ಲ ಹೋಗ್ತಾ. ಆ್ಯಂಡ್ ಇದು ಕೂಡ ನೈನ್ ಒನ್ ಸಿಕ್ಸೇ. ಸುಮಾರು ವ್ಲಾಗ್ಸಲ್ಲಿ ಹೇಳಿದ್ದೀನಿ ಕೆ ಡಿ ಎಮ್ ಯಾವುದು ಮಾಡಿಸಿಲ್ಲ, ಎಲ್ಲ ನೈನ್ ಒನ್ ಸಿಕ್ಸೇ ಅಂತ. ಡಿಸೈನ್ ಕಾಣಿಸಿದೆ ಅಂತ ಅನ್ಕೋತೀನಿ ಕ್ಲಿಯರಾಗೆ. ನೆಕ್ಲೆಸ್ಸು ತುಂಬ ಜನ ಎಷ್ಟು ಗ್ರಾಮ್ ಇದೆ ಮತ್ತು ಪ್ರೈಸ್ ಡೀಟೇಲ್ಸ್ ಕೇಳ್ತಿದ್ದೀರಾ. ನಾವು ಮಾಡಿಸ್ದಾಗ ಒಂದು ರೇಟ್ ಇರುತ್ತೆ ಪ್ರೈಸು, ಇವಾಗ ನೀವು ತೊಗೋತೀವಿ ಅಂತ ಅಂದಾಗ ಇನ್ನೂ ಒಂದು ಪ್ರೈಸ್ ರೇ ರೇಂಜ್ ಇರ್ಬೋದು. ಅದಕ್ಕೆ ನಾನು ಪ್ರೈಸ್ ಡೀಟೇಲ್ಸ್ ಎಲ್ಲ ಏನೂ ಹೇಳಲ್ಲ ಹೇಳಲ್ಲ. ಈ ಕರೆಂಟ್ ಎಷ್ಟಿದೆ ಗ್ರಾಮ್ ಅದಕ್ಕೆ ನೀವೇ ಕೌಂಟ್ ಮಾಡ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಮೇಕಿಂಗ್ ಚಾರ್ಜಸ್ ಅಂತಲೂ ತೊಗೋತಾರೆ. ಆ್ಯಂಡ್ ವೇಸ್ಟೇಜ್ನು ತುಂಬಾ ತೆಗಿತಾರೆ. ಒಂದು ರಿಂಗ್ ತೊಗೊಂಡ್ರೂ ತೆಗಿತಾರೆ. ಅದು ನನಗೆ ಅಷ್ಟು ಗೊತ್ತಿರಲಿಲ್ಲ, ಸಣ್ಣ ಸಣ್ಣ ಒಡವೆಲ್ಲೂ ತೆಗಿತಾರ ಅಂತ ಅಂದ್ಬಿಟ್ಟು. ನಾರ್ಮಲಾಗಿ ಹತ್ತು ಗ್ರಾಮ್ಗೆ ಒಂದು ಗ್ರಾಮ್ ವೇಸ್ಟೇಜ್ ತೆಗಿತಾರೆ ಅಂತ ಗೊತ್ತಿತ್ತು. ಚಿಕ್ಕ ಪುಟ್ಟದೇ ಶಾಪಿಂಗ್ ಮಾಡುವಾಗೆಲ್ಲ ಅವರು ಓವರಾಲ್ ಬಿಲ್ ಹಾಕ್ತಿದ್ರಲ್ವ, ನೋಡ್ತಿದ್ದೆ ವೇಸ್ಟೇಜ್ ಎಲ್ಲ ಹಾಕ್ತಿದ್ರು. ಬಟ್ ನಾನು ಅಷ್ಟು ನೀಟಾಗಿ ಅಬ್ಸರ್ವ್ ಮಾಡ್ತಿರ್ಲಿಲ್ಲ. ಆ್ಯಂಡ್ ತುಂಬ ಜನ ಇಯರಿಂಗ್ಸ್ ಡಿಸೈನ್ ಅಲ್ಲ ಸಾರಿ ಫಿಂಗರಿಂಗ್ ಡಿಸೈನ್ ಕೂಡ ತುಂಬ ಇಷ್ಟಪಟ್ರಿ. ಆ್ಯಂಡ್ ಎಷ್ಟು ಗ್ರಾಮ್ ಇದೆ ಎಕ್ಸ್ಪೆಷಲಿ ಈ ಒಂದು ರಿಂಗ್ನ ತುಂಬ ಇಷ್ಟಪಟ್ರಿ.
ಈ ಹಾರ್ಟ್ದು ಫಿಂಗರಿಂಗ್ ಎಷ್ಟು ಗ್ರಾಮ್ ಇದೆ ಹೇಳಿ ಅಂತ ಹೇಳಿದ್ರಿ. ಇದೊಂದು ರಿಂಗು ಆ್ಯಂಡ್ ತ್ರೀ ರಿಂಗ್ಸ್ ನಾನು ಅವಾಗ ನಿಮಗೆ ತೋರಿಸಿದ್ದು. ಇನ್ನೊಂದು ರಿಂಗ್ ಒಂದು ಸೆಕೆಂಡ್ ಇದರಲ್ಲಿ ಹಾಕಿದ್ದೀನಿ. ಇದೊಂದು ರಿಂಗು. ಹಾಂ, ಈ ಮೂರು ರಿಂಗು ನನಗೆ ಸಿಂಗಲ್ ಸಿಂಗಲ್ ರಿಂಗ್ ಎಷ್ಟೆಷ್ಟು ಗ್ರಾಮ್ ಇದೆ ಅಂತ ನಿಜವಾಗ್ಲೂ ಕ್ಲಿಯರಾಗಿ ಗೊತ್ತಿಲ್ಲ. ಈ ಮೂರು ರಿಂಗಿಂದ ಸಿಕ್ಸ್ ಗ್ರಾಮ್ ಚೇಂಜ್ ಇದೆ, ಸಿಕ್ಸ್ ಗ್ರಾಮ್ ಸಮ್ ಮಿಲೀಸ್ ಇದೆ, ಎಷ್ಟು ಅಂತ ಕ್ಲಿಯರಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಿಕ್ಸ್ ಗ್ರಾಮ್ ಚೇಂಜ್ ಇದೆ. ಸಿಂಗಲ್ ಸಿಂಗಲಾಗಿ ನಾವು ಕೂಡ ವೆಯ್ಟ್ ಚೆಕ್ ಮಾಡಿಸ್ಲಿಲ್ಲ, ಮೂರು ಅಟ್ ಎ ಟೈಮೇ ತೊಗೊಂಡಿದ್ದು. ಅದಕ್ಕೆ ಮೂರೂ ಅಟ್ ಎ ಟೈಮೇ ವೆಯ್ಟ್ ಚೆಕ್ ಮಾಡಿ ಬಿಲ್ ಹಾಕ್ಸಿದ್ದು ಅವತ್ತು. I hope design ಕಾಣಿಸ್ತು ಅಂತ. If in case ಈ ವ್ಲಾಗಲ್ಲಿ ಕ್ಲಿಯರಾಗಿಲ್ಲ ಅಂದರೆ ನೀವು ಆ ವ್ಲಾಗಲ್ಲೂ ಹೋಗಿ ನೋಡಿ. ಆ ವ್ಲಾಗಲ್ಲಿ ಕಂಪ್ಲೀಟ್ ಬ್ಯಾಕ್ ಕ್ಯಾಮ್ರಾದಿಂದನೂ ನಾನು ಪಿಕ್ಚರ್ಸ್ನ ಆ್ಯಡ್ ಮಾಡಿದ್ದೀನಿ, ಫೋಟೋ ಆರ್ ವೀಡಿಯೋಸ್ ತೆಗ್ದು ಫ್ರಂಟ್ ಕ್ಯಾಮ್ರಾದಲ್ಲೂ ನೀಟಾಗಿ ತೋರಿಸಿದ್ದೀನಿ. ಆ್ಯಂಡ್ ಲಾಸ್ಟ್ ಒನ್ ಜುಮ್ಕಾ. ಇದು ಮೂರೇ ನಾನು ತೋರಿಸಿದ್ದು ಅನ್ಸುತ್ತೆ ಅವತ್ತು. ಇನ್ನು ಮಿಕ್ಕಿದ್ದೆಲ್ಲ ಕಾಲು ಚೈನ್ ತೋರಿಸಿದ್ದೆ ಆ್ಯಂಡ್ ಕಾಲುಂಗುರುಗಳು ತೋರಿಸಿದ್ದೆ. ಗೋಲ್ಡ್ ಅಂತ ಬಂದರೆ ಈ ಮೂರೇ ಶೇರ್ ಮಾಡಿದ್ದಿದ್ದು ನಿಮ್ಮ ಜೊತೆ. ಜುಮ್ಕಾ ಡಿಸೈನ್ ಇದು. ಇದು ಕೂಡ ಲಕ್ಷ್ಮಿ ಡಿಸೈನೇನೆ. ಇದೂ ನನಗೆ ತುಂಬ ದೊಡ್ಡದು ಬೇಡ, ಅವ್ರು ಟೆನ್ ಗ್ರಾಮ್ಸಲ್ಲೆಲ್ಲ ಮಾಡಿಸ್ಕೊಳ್ರಿ ಚೆನ್ನಾಗಿರುತ್ತೆ ಅಂತಂದರು. ಬಟ್ ನನಗೆ ಏನೋ ದೊಡ್ಡ ದೊಡ್ಡ ಒಡವೆಗಳು ಅಷ್ಟು ಇಷ್ಟ ಆಗಲ್ಲ, ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಪುಟಾಣಿ ಆದರೆ ತುಂಬ ಇಷ್ಟ ಆಗುತ್ತೆ. ನಾನು ದೊಡ್ಡದಾದರೆ ಯೂಸ್ ಕೂಡ ಮಾಡಲ್ಲ, ಸಿಂಪಲಾಗಿದ್ದರೆ ಅಟ್ಲೀಸ್ಟ್ ಅವಾಗವಾಗ ಯೂಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸಿಂಪಲಾಗಿರೋದೇ ಆಲ್ಮೋಸ್ಟ್ ಎಲ್ಲನೂ ಮಾಡಿಸಿದ್ದು ಆ ಟೈಮಲ್ಲಿ. ಅದಕ್ಕೆ ಈ ಜುಮ್ಕನೂ ಕೂಡ ಸಿಕ್ಸ್ ಗ್ರಾಮಲ್ಲೇ ಇರಲಿ ಅಂತ ಅಂದ್ಬಿಟ್ಟು ನಾನು ಮಾಡಾಕಿದ್ದೆ. ಕರೆಕ್ಟಾಗಿ ಸಿಕ್ಸ್ ಗ್ರಾಮಲ್ಲೇ ಇದು ಕೂಡ ಸಿಕ್ತು ನಮಗೆ. ಇನ್ನೂ ಟೆನ್ ಗ್ರಾಮ್ಸ್ ಟ್ವೆಲ್ ಗ್ರಾಮ್ಸ್ ಎಲ್ಲ ಇತ್ತು ದೊಡ್ಡದು, ಬಟ್ ನನಗೆ ಬೇಡ ಅಂತ ಅಂದ್ಬಿಟ್ಟು ಸಿಕ್ಸ್ ಗ್ರಾಮಲ್ಲಿ ತೊಗೊಂಡೆ. ಆ್ಯಂಡ್ ಇಲ್ಲಿ ಕೂಡ ಕಲರ್ಸ್ ಬೇರೆ ಗ್ರೀನ್ ಆ್ಯಂಡ್ ರೆಡ್ ಕಲರಲ್ಲಿ ಇರ್ತಿತ್ತು ಸ್ಟೋನ್ಸ್ ಎಲ್ಲ, ಬಟ್ ನನಗೆ ತುಂಬ ಆರ್ಟಿಫಿಷಿಯಲ್ ಥರ ಕಾಣಿಸುತ್ತೇನೋ ಅಂತ ಅನಿಸಿ ಗೋಲ್ಡಲ್ಲೇ ತೊಗೊಂಡೆ. ಇದೊಂದು ಗೆಜ್ಜೆ ಆ್ಯಕ್ಚುಲಿ ಉದುರೋಗಿತ್ತು, ನಾವು ತೊಗೊಳ್ವಾಗೆ ಉದುರೋಗಿತ್ತು. ಮತ್ತು ನಾವು ನೆಕ್ಲೆಸ್ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋದಾಗ ಹಾಕ್ಸ್ಕೊಂಡಿದ್ದು. ಇಷ್ಟೇ ಎಲ್ಲನೂ ಶೇರ್ ಮಾಡಿದೆ ಅಂತ ಅನಿಸುತ್ತೆ ಕ್ಲಿಯರಾಗಿ. ಅಷ್ಟೇ ಅವತ್ತು ನಾನು ನಿಮ್ಮ ಜೊತೆ ಏನು ಶೇರ್ ಮಾಡಿದ್ದೀನೋ ಅದ್ರದ್ದು ಮೂರು ಜ್ಯುವೆಲರಿದು ಕಂಪ್ಲೀಟ್ ಡೀಟೇಲ್ಸ್ನ ಶೇರ್ ಮಾಡಿದ್ದೀನಿ. ಎಷ್ಟು ಗ್ರಾಮ್ ಇದೆ ಆ್ಯಂಡ್ ಡಿಸೈನ್ಸ್ನು ಕೂಡ ಶೇರ್ ಮಾಡಿದ್ದೀನಿ. ಎಲ್ಲನೂ ನೈನ್ ಒನ್ ಸಿಕ್ಸೇ. ಪ್ರೈಸ್ ನೀವೇ ಕರೆಂಟ್ ಇವಾಗ ಎಷ್ಟಿದೆ ನೈನ್ ಒನ್ ಸಿಕ್ಸ್ಗೆ ಅಂತ ಹಾಕಿ ಚೆಕ್ ಮಾಡ್ಕೊಳ್ಳಿ. ಇದ್ರದ್ದು ಫಿಂಗರಿಂಗ್ಸ್ ನಿಜವಾಗ್ಲೂ ಒಂದೊಂದು ಎಷ್ಟೆಷ್ಟು ಗ್ರಾಮ್ ಇದೆ ಅಂತ ಗೊತ್ತಿಲ್ಲ. ಇದ್ರದ್ದು ಪರ್ಟಿಕ್ಯುಲರಾಗಿ ಕೇಳಿದ್ರಿ ಎಷ್ಟು ಗ್ರಾಮ್ ಇದೆ ಅಂತ ಅಂದ್ಬಿಟ್ಟು ಆರ್ಟ್ ಶೇಪ್ದು ಗೊತ್ತಿಲ್ಲ. ಟೂ ಗ್ರಾಮ್ ಒಳಗಡೆನೇ ಇರುತ್ತೆ ಅನಿಸುತ್ತೆ ಈ ರಿಂಗ್, ಟೂ ಗ್ರಾಮ್ಸ್ ಒಳಗಡೆನೇ ಇರುತ್ತೆ.
ನನಗೂ ಕೂಡ ಇದು ತುಂಬಾ ಇಷ್ಟ ಆಯಿತು. ಈ ಮೂರಲ್ಲಿ ನನಗೆ ಇದೇ ನನಗೆ ತುಂಬ ಇಷ್ಟ ಆಯಿತು, ಆ ಡಿಸೈನು. ಆ್ಯಂಡ್ ಇದರಲ್ಲಿ ರೆಡ್ ಆ್ಯಂಡ್ ವೈಟ್ ಸ್ಟೋನ್ ಬಂದಿದೆ, ಅದು ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ ಹಾಕೊಂಡಾಗ. ನನಗೂ ಕೂಡ ತುಂಬ ಇಷ್ಟ ಆಯಿತು ಈ ಡಿಸೈನು. ಇಷ್ಟೇ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ. ತುಂಬ ರಿಪೀಟೆಡ್ಲಿ ಅದು ವಿಡಿಯೋ ಏನಾಯಿತು ಅಂದರೆ ಅಪ್ಲೋಡ್ ಮಾಡಿದಾಗಲಿಂದ ಇನ್ನೂ ಇವತ್ತಿಗೂ ವ್ಯೂಸ್ ಹೋಗ್ತಾನೇ ಇದೆ. ಸೊ ಕೇಳ್ತಾನೇ ಇದ್ರಿ ಕಮೆಂಟ್ಸ್, ಹೊಸ್ದಾಗಿ ಯಾರ್ಯಾರು ನೋಡ್ತಿದ್ರೋ ಅವರು ಕೂಡ ಕಮೆಂಟ್ ಮಾಡ್ತಾನೇ ಇದ್ರಿ ಎಷ್ಟು grams ಇದ್ದಾವೆ ಅಂತ ಅಂದ್ಬಿಟ್ಟು. ಅದಕ್ಕೆ ತುಂಬ ಜನ ಕೇಳ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು ಒಂದು ವ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ಈ ಒಂದು ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ subscribe ಮಾಡ್ಕೊಂಡಿಲ್ವೋ ಪ್ಲೀಸ್ subscribe ಮಾಡ್ಕೊಂಡು ನೋಡಿ. ಇನ್ನೂ ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮ್ಮ ಕಮೆಂಟ್ಸ್ಗೆ ಡೆಫಿನೆಟ್ಲಿ ರಿಪ್ಲೈ ಮಾಡ್ತೀನಿ. Bye bye, take care, have a nice day, lots of love.